ಗೋವುಗಳ ರಕ್ಷಣೆ ಕಾಯ್ದೆ ಜಾರಿಗೆ ಇದ್ರೂ ಕೂಡ ಗೋವುಗಳನ್ನು ಕಸಾಯಿಖಾನೆಗೆ ಸಾಗಾಟ ಮಾಡ್ತಿದ್ದ ನಿಪ್ಪಾಣಿ ಹಾಗೂ ಮಹಾರಾಷ್ಟ್ರದ ದಲ್ಲಾಳಿಗಳು. ನಿಪ್ಪಾಣಿ ಶಹರದ ಜಾನುವಾರು ಪೇಟೆಯಲ್ಲಿ ಅಕ್ರಮವಾಗಿ ಗೋವುಗಳನ್ನು ಸಾಗಿಸುತ್ತಿದ್ದ ಲಾರಿ ಚಾಲಕರು ಇನ್ನೂರಕ್ಕೂ ಹೆಚ್ಚು ಎಮ್ಮೆ, ಸುಮಾರು ಆರು ಹಸು ಮತ್ತು ಎತ್ತು ನಿಪ್ಪಾಣಿಯಿಂದ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಲಾರಿ ಚಾಲಕರು ಲಾರಿ ತೆಗೆದುಕೊಂಡು ಓಡಿ ಹೋಗಲು ಪ್ರಯತ್ನ ಮಾಡಿ ಅಲ್ಲೇ ನಿಂತರು. ನಮಗೇನೂ ಸಂಬಂಧ ಇಲ್ಲ ಎಂದು ಹೇಳಿ ಕೆಲವರು ಗಾಡಿ ಸಹಿತ ಪರಾರಿಯಾದ ಘಟನೆ ನಡೆಯಿತು.